ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಳಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಎಪ್ಪತ್ತೆರಡನೆಯ ಅಧ್ಯಾಯವಾದ ರಾಜವಂಶವರ್ಣನ, ಬೃಹದ್ರಥರು, ಪುಲಕರು, ಶಿಶುನಾಕರು, ನಂದರು ಮುಂತಾದ ಬೇರೆ ಬೇರೆ ವಂಶದ ರಾಜರ ವರ್ಣನೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತ ಪುರಾಣಿಕರು ಹೇಳುತ್ತಾರೆ, ಬೃಹದ್ರಥರ, ವೀತಿಹೋತ್ರರ ಮತ್ತು ಅವಂತಿ ಅರಸರ ಸಂತತಿ ಮುಗಿದ ಮೇಲೆ ಪುಲಕನೆಂಬವನು ತನ್ನ ಒಡೆಯನನ್ನು ಕೊಂದು ತನ್ನ ಮಗನನ್ನು ಪಟ್ಟದಲ್ಲಿ ಕುಳ್ಳಿರಿಸುವನು. ಕ್ಷತ್ರಿಯರೊಬ್ಬರನ್ನೂ ಲೆಕ್ಕಿಸದೆ ಪುಲಕನ ಮಗನಾದ ಆ ಬಾಲಕನು ಸಾಮಂತ ರಾಜರೆಲ್ಲರನ್ನೂ ಅಧೀನದಲ್ಲಿರಿಸಿಕೊಂಡು ಅರಸನಾಗುವನು. ಅವನು ರಾಜನಾಗುವುದು ಧರ್ಮಬಲದಿಂದಲ್ಲ. ಆ ವೀರನು ಇಪ್ಪತ್ತ ಮೂರು ವರ್ಷ ದೊರೆತನವನ್ನು ಮಾಡುವನು. ಬಳಿಕ ಪಾಲಕನೆಂಬವನು ಇಪ್ಪತ್ತೆಂಟು ವರ್ಷಗಳ ಕಾಲ ರಾಜ್ಯಭಾರ ಮಾಡುವನು. ವಿಶಾಖಯೂಪನೆಂಬವನು ಐವತ್ತ ಮೂರು ವರ್ಷಗಳು, ಸೂರ್ಯಕನೆಂಬಾತನು ಇಪ್ಪತ್ತೊಂದು ವರ್ಷಗಳು ಭೂಪಾಲಕರಾಗಿರುವರು. ಸೂರ್ಯಕನ ಪುತ್ರನಾದ ನಂದಿವರ್ಧನನು ಮೂವತ್ತು ವರ್ಷ ಅರಸನಾಗಿರುವನು. ಆ ಬಳಿಕ ಐವರು ರಾಜರು ಒಟ್ಟು ಐವತ್ತೆರಡು ವರ್ಷಗಳ ಕಾಲ ರಾಜ್ಯಭಾರ ಮಾಡಿ ಸ್ವರ್ಗಸ್ಥರಾಗುವರು. ಶಿಶುನಾಕನು ರಾಜನಾಗಿ ಅವರೆಲ್ಲರ ಕೀರ್ತಿಯನ್ನು ಮೀರಿಸುವನು. ಅವನು ಕಾಶಿಯಲ್ಲಿ ತನ್ನ ಮಗನನ್ನು ಇರಿಸಿ ಗಿರಿವ್ರಜದಲ್ಲಿ ತಾನು ರಾಜ್ಯಭಾರ ಮಾಡುವನು. ಆತನು ನಲವತ್ತು ವರ್ಷಗಳ ಕಾಲ ಪ್ರಭುತ್ವವನ್ನು ನಡೆಸುವನು.
ಅವನ ಮಗನಾದ ಕಾಕವರ್ಣನು ಇಪ್ಪತ್ತಾರು ವರ್ಷ ಭೂಮಿಯನ್ನು ಆಳುವನು. ಅವನ ಮಗನಾದ ಕ್ಷೇಮಧರ್ಮನು ಮೂವತ್ತಾರು ವರ್ಷ ರಾಜ್ಯಭಾರ ಮಾಡುವನು. ಆ ಕ್ಷೇಮಜಿತ್ತು ಇಪ್ಪತ್ತ ನಾಲ್ಕು ವರ್ಷ ರಾಜ್ಯವಾಳುವನು. ವಿಂಧ್ಯಸೇನನು ಇಪ್ಪತ್ತೆಂಟು ವರ್ಷ ಭೂಪಾಲಕನಾಗಿರುವನು. ಕಾನ್ವಾಯನನು ಒಂಬತ್ತು ವರ್ಷ ರಾಜನಾಗಿರುವನು. ಅವನ ಪುತ್ರನಾದ ಭೂಮಿಮಿತ್ರನು ಹದಿನಾಲ್ಕು ವರ್ಷಗಳ ಕಾಲ ರಾಜ್ಯವನ್ನು ಆಳುವನು. ಅಜಾತಶತ್ರುವು ಇಪ್ಪತ್ತೇಳು ವರ್ಷವೂ ವಂಶಕನು ಇಪ್ಪತ್ತ ನಾಲ್ಕು ವರ್ಷವೂ ರಾಜ್ಯಭಾರ ಮಾಡುವರು. ಉದಾಸಿಯು ಮೂವತ್ತ ಮೂರು ವರ್ಷ ದೊರೆಯಾಗಿರುವನು. ಅನಂತರ ನಂದಿವರ್ಧನನು ನಲವತ್ತು ವರ್ಷಗಳ ಕಾಲ ರಾಜ್ಯಭಾರ ನಡೆಸುವನು. ಮಹಾನಂದಿಯು ನಲವತ್ತ ಮೂರು ವರ್ಷ ಮಗಧ ರಾಜ್ಯದ ಅಧಿಪತಿಯಾಗಿರುವನು. ಇವರೆಲ್ಲರೂ ಮುಂದೆ ಬರಲಿರುವ ಶಿಶುನಾಕ ವಂಶದವರು. ಶಿಶುನಾಕ ವಂಶದ ರಾಜರು ಒಟ್ಟು ಮುನ್ನೂರು ವರ್ಷಗಳ ಕಾಲ ರಾಜ್ಯಭಾರ ಮಾಡುವರು. ಇವರು ಹೆಸರಿಗೆ ಮಾತ್ರ ಕ್ಷತ್ರಿಯರು ಅಷ್ಟೇ. ಕಲಿಯುಗ ಬರುವವರೆಗೆ ಇವರೊಡನೆ ಇನ್ನೂ ಬೇರೆ ಬೇರೆ ಸಂತತಿಯ ರಾಜರೂ ಕೂಡ ಇರುವರು. ಇವರೆಲ್ಲರೂ ಸಮಾನಕಾಲಿಕರಾಗಿ ರಾಜ್ಯವಾಳುವರು. ಇಕ್ಷ್ವಾಕರು ಎಂದರೆ ಇಕ್ಷ್ವಾಕು ವಂಶದವರು ಇಪ್ಪತ್ತ ನಾಲ್ಕು ಮಂದಿ, ಪಾಂಚಾಲರು ಇಪ್ಪತ್ತೇಳು ಮಂದಿ, ಕಾಶೇಯರು ಇಪ್ಪತ್ತ ನಾಲ್ಕು ಮಂದಿ, ಹೈಹಯರು ಇಪ್ಪತ್ತೆಂಟು ಮಂದಿ, ಕಲಿಂಗರು ಮೂವತ್ತೆರಡು ಮಂದಿ, ಅಶ್ಮಕರು ಇಪ್ಪತ್ತ ಐದು ಮಂದಿ, ಕೌರವರು ಇಪ್ಪತ್ತಾರು ಮಂದಿ, ಮೈಥಿಲರು ಇಪ್ಪತ್ತ ಎಂಟು ಮಂದಿ, ಶೂರಸೇನರು ಇಪ್ಪತ್ತ ಮೂರು ಮಂದಿ, ವೀತಿಹೋತ್ರರು ಇಪ್ಪತ್ತು ಮಂದಿ. ಹೀಗೆ ಬೇರೆ ಬೇರೆ ವಂಶದ ರಾಜರು ಏಕಕಾಲದಲ್ಲಿ ರಾಜ್ಯಭಾರ ಮಾಡುತ್ತಿರುವರು.
ಮಹಾನಂದಿಗೆ ಶೂದ್ರ ಸ್ತ್ರೀಯೊಬ್ಬಳ ಹೊಟ್ಟೆಯಲ್ಲಿ ಕಲಿಯ ಅಂಶದಿಂದ ಮಹಾಪದ್ಮನೆಂಬ ಮಗನು ಹುಟ್ಟುವನು. ಅವನು ಅರಸನಾಗಿ ಕ್ಷತ್ರಿಯರೆಲ್ಲರ ವಿನಾಶಕ್ಕೂ ಕಾರಣವಾಗುವನು. ಅಲ್ಲಿಂದ ಮುಂದೆ ಶೂದ್ರವರ್ಣದವರು ರಾಜರಾಗುವರು. ಆ ಮಹಾಪದ್ಮನು ಚಕ್ರವರ್ತಿಯಾಗಿ ಏಕಚಕ್ರಾಧಿಪತಿ ಎನಿಸುವನು. ಅವನು ಎಂಬತ್ತೆಂಟು ವರ್ಷಗಳ ಕಾಲ ಭೂಪತಿಯಾಗಿರುವನು. ಕ್ಷತ್ರಿಯ ಕುಲವೆಲ್ಲವನ್ನೂ ಅವನು ನಿರ್ಮೂಲಗೊಳಿಸುವನು. ಮುಂದೆ ಹಾಗಾಗಬೇಕೆಂಬ ದೈವ ಸಂಕಲ್ಪವಿರುವುದರಿಂದಲೇ ಅವನಿಗೆ ಹಾಗೆ ಬುದ್ಧಿ ಹುಟ್ಟುವುದು. ಸುಕಲ್ಪ ಮುಂತಾದ ಎಂಟು ಜನರು ಮಹಾಪದ್ಮನ ಮಕ್ಕಳು. ಅವನ ತರುವಾಯ ಅವರು ಹನ್ನೆರಡು ವರ್ಷಗಳ ಕಾಲ ಅರಸರಾಗುವರು. ಹನ್ನೆರಡು ವರ್ಷಗಳ ಬಳಿಕ ಚಾಣಕ್ಯನು ಮಹಾಪದ್ಮನ ಮಕ್ಕಳನ್ನು ನಿರ್ಮೂಲಗೊಳಿಸಿ ಚಂದ್ರಗುಪ್ತನಿಗೆ ರಾಜ್ಯದಲ್ಲಿ ಅಭಿಷೇಕ ಮಾಡುವನು. ಚಂದ್ರಗುಪ್ತನು ನೂರು ವರ್ಷ ಆಳಿದ ಬಳಿಕ ರಾಜ್ಯವು ಮೌರ್ಯವಂಶದ ಮುಂದಿನ ಅರಸರನ್ನು ಸೇರುವುದು. ಚಂದ್ರಗುಪ್ತನ ಮಗನಾದ ಶತಧನ್ವನು ಆರು ವರ್ಷವೂ, ಅವನ ಪುತ್ರನಾದ ಬೃಹದ್ರಥನು ಎಪ್ಪತ್ತು ವರ್ಷವೂ ರಾಜ್ಯವಾಳುವರು. ಶಕರಾಜನು ಮೂವತ್ತಾರು ವರ್ಷ ಅರಸನಾಗಿರುವನು. ಅವನ ಮೊಮ್ಮಗನ ಮಗನು ಎಪ್ಪತ್ತು ವರ್ಷ ಭೂಮಿಯನ್ನು ಪಾಲಿಸುವನು. ದಶರಥನೆಂಬ ರಾಜನು ಎಂಟು ವರ್ಷವೂ, ಅವನ ಮಗನು ಒಂಬತ್ತು ವರ್ಷವೂ, ಅವನ ಪುತ್ರನು ಎಪ್ಪತ್ತು ವರ್ಷವೂ ರಾಜ್ಯವನ್ನು ಆಳುವರು. ಈ ರೀತಿಯಾಗಿ ಮೌರ್ಯವಂಶದ ಹತ್ತು ಜನ ರಾಜರು ಭೂಮಿಯನ್ನು ಆಳುವರು. ಬಳಿಕ ರಾಜ್ಯವು ಅವರ ಕೈಯನ್ನು ಬಿಟ್ಟು ನೂರ ಮೂವತ್ತು ವರ್ಷಗಳ ಕಾಲ ಶುಂಗವಂಶದ ಅರಸರ ಕೈಯಲ್ಲಿರುವುದು.
ಸೇನಾಪತಿಯಾದ ಪುಷ್ಯಮಿತ್ರನು ಬೃಹದ್ರಥರನ್ನು ಮೂಲೆಗೆ ಕೂರಿಸಿ ತಾನೇ ಅರಸನಾಗಿ ಮೂವತ್ತಾರು ವರ್ಷ ರಾಜ್ಯಭಾರ ಮಾಡುವನು. ಬಳಿಕ ವಸುಜ್ಯೇಷ್ಠನು ಏಳು ವರ್ಷ ರಾಜನಾಗಿರುವನು. ಅವನಾದ ಮೇಲೆ ಸುಮಿತ್ರನು ಹತ್ತು ವರ್ಷಗಳ ಕಾಲ ರಾಜ್ಯವನ್ನು ಪರಿಪಾಲಿಸುವನು. ಅನಂತರ ಅವನ ಮಗನಾದ ಅಂತಕನು ಎರಡು ವರ್ಷವೂ, ಅಲ್ಲಿಂದ ಮುಂದೆ ಅವನ ಪುತ್ರನಾದ ಪುಳಿಂದಕನು ಮೂರು ವರ್ಷವೂ ಸಿಂಹಾಸನದಲ್ಲಿರುವರು. ವಜ್ರಮಿತ್ರನು ಒಂದು ವರ್ಷ ರಾಜ್ಯವಾಳುವನು. ಆಮೇಲೆ ಪುನರ್ಭವನು ಅರಸನಾಗುವನು. ಸಮಾಭಾಗನು ಮೂವತ್ತ ಎರಡು ವರ್ಷ ರಾಜ್ಯಭಾರ ಮಾಡುವನು. ಅವನ ಬಳಿಕ ಅವನ ಮಗನಾದ ದೇವಭೂಮಿ ರಾಜನಾಗಿ ಹತ್ತು ವರ್ಷಗಳ ಕಾಲ ಪ್ರಜೆಗಳನ್ನು ಪಾಲಿಸುವನು. ಹೀಗೆ ಹತ್ತು ಜನ ಕ್ಷುದ್ರ ರಾಜರು ಪೊಡವಿಯನ್ನು ಆಳುವರು. ಬಳಿಕ ಮುನ್ನೂರು ವರ್ಷಗಳ ಕಾಲ ರಾಜ್ಯದ ಒಡೆತನವು ಶುಂಗರ ಸಂತತಿಗೆ ಸೇರುವುದು. ವಸುದೇವನೆಂಬ ಅಮಾತ್ಯನು ರಾಜನಾದ ದೇವಭೂಮಿಯನ್ನು ಸಂಹರಿಸಿ ರಾಜ್ಯವನ್ನು ಕಿತ್ತುಕೊಂಡು ಅರಸನಾಗುವನು. ಕಣ್ವ ಗೋತ್ರದವನಾದ ಆತನು ಒಂಬತ್ತು ವರ್ಷಗಳ ಕಾಲ ಆಧಿಪತ್ಯ ನಡೆಸುವನು. ಅವನ ಮಗನಾದ ಭೂಮಿಮಿತ್ರನು ಹದಿನಾಲ್ಕು ವರ್ಷ ರಾಜನಾಗಿರುವನು. ಬಳಿಕ ಅವನ ಪುತ್ರನಾದ ನಾರಾಯಣನು ಹನ್ನೆರಡು ವರ್ಷವೂ, ತತ್ಪುತ್ರನಾದ ಸುಶರ್ಮನು ಹತ್ತು ವರ್ಷವೂ ರಾಜ್ಯವನ್ನು ಪರಿಪಾಲಿಸುವರು. ಇವರೆಲ್ಲರೂ ಶುಂಗರಾಜರ ಕೈಕೆಳಗಿನ ಅಧಿಕಾರಿಯಾದ ವಸುದೇವನ ವಂಶದವರು, ಕಣ್ವಗೋತ್ರದವರು. ಇವರಿಗೆ ಕಾಣ್ವಾಯನರೆಂದು ಹೆಸರು. ಕಣ್ವಗೋತ್ರದವರಾದ ಈ ನಲವತ್ತು ಜನ ಬ್ರಾಹ್ಮಣ ರಾಜರು ತಮ್ಮ ರಾಜ್ಯವನ್ನಾಳುವರು. ಇವರ ಸಮಕಾಲಿಕರಾಗಿ ಇನ್ನೂ ನಲವತ್ತೈದು ಜನ ಭೂಪಾಲಕರು ಈ ಭೂಮಿಯ ಬೇರೆ ಬೇರೆ ಕಡೆಗಳಲ್ಲಿ ರಾಜ್ಯಭಾರವನ್ನು ನಡೆಸುವರು.
ಮುಂದೆ ಕಲಿಯುಗದಲ್ಲಿ ಆಳುವ ಈ ರಾಜರು ಸಾಮಂತರಿಂದ ಮನ್ನಣೆಯನ್ನು ಪಡೆದು ಧರ್ಮ ನಿರತರಾಗಿರುವರು. ಇವರ ಆಳ್ವಿಕೆ ಮುಗಿದ ಮೇಲೆ ಭೂಮಿಯು ಆಂಧ್ರ ರಾಜರ ವಶವಾಗುವುದು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ರಾಜವಂಶಾನುಕೀರ್ತನೆ ದ್ವಿಸಪ್ತತ್ಯಧಿಕ ದ್ವಿಶತತಮೋಧ್ಯಾಯ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಎಪ್ಪತ್ತ ಮೂರನೆಯ ಅಧ್ಯಾಯವಾದ ರಾಜವಂಶವರ್ಣನ, ಕಾಣ್ವಾಯನರು, ಆಂಧ್ರರು, ಯವನರು, ಮ್ಲೇಚ್ಛರು ಮುಂತಾದ ರಾಜರ ವರ್ಣನ, ಕಲಿಯುಗದ ಲಕ್ಷಣ ಮತ್ತು ಪ್ರಮಾಣದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.